ಪೂಜೆಯನ್ನು ಸಂಜೆಯ ಕಾಲ ಮಾಡುವಂತಹ ಪೂಜೆಗೆ ಪ್ರದೋಷ ಪೂಜೆ ಅಂತ ಕರೀತಾರೆ. ವ್ರತದ ಆಚರಣೆಯನ್ನು, ಉಪವಾಸದ ನಂತರ ಜಾಗರಣೆಯನ್ನು ಈ ಪ್ರದೋಷ ಪೂಜೆ ಒಳಗೊಂಡಿರುತ್ತದೆ. ಹಾಗಾದರೆ ಈ ಪ್ರದೋಷ ಪೂಜೆ ಅಂದರೆ ಏನು, ಯಾಕಾಗಿ ಇದನ್ನು ನಾವು ಮಾಡಬೇಕು, ಇದನ್ನು ಮಾಡೋದ್ರಿಂದ ಆಗುವಂಥ ಉಪಯೋಗವಾದರೂ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಪ್ರದೋಷ ಪೂಜೆಯನ್ನು ಸಂಜೆ ಅಥವಾ ಸಂಧ್ಯಾಕಾಲದಲ್ಲಿ ಮಾಡಲಾಗುತ್ತೆ. ವ್ರತದ ಆಚರಣೆಯನ್ನು ಉಪವಾಸದ ನಂತರ ಜಾಗರಣೆಯನ್ನು ಮಾಡಲಾಗುತ್ತೆ. ಸೂರ್ಯಾಸ್ತದ ಒಂದು ಗಂಟೆ ಮೊದಲು ಸ್ನಾನವನ್ನು ಮಾಡಿ ಶಿವ, ಪಾರ್ವತಿ ಮತ್ತು ಅವರ ಮಕ್ಕಳಾದ ಗಣೇಶ ಮತ್ತು ಕಾರ್ತಿಕೇಯ ಮತ್ತು ನಂದಿಯನ್ನು ಪೂಜಿಸಲಾಗುತ್ತೆ. ಇದನ್ನು ಅನುಸರಿಸಿ ಶಿವನನ್ನು ಆವಾಹನೆ ಮಾಡಲಾಗುತ್ತೆ. ಪ್ರದೋಷ ಪೂಜೆ ಸಮಯದಲ್ಲಿ ಶಿವನಿಗೆ ಇಷ್ಟ ಎನಿಸುವ ರುದ್ರಪಾರಾಯಣವನ್ನು ಮಾಡಬೇಕು, ರುದ್ರಾಭಿಷೇಕವನ್ನು ಮಾಡಬೇಕು. ಪ್ರದೋಷದಂದು ಈ ಸ್ತೋತ್ರವನ್ನು ಮಾಡೋದ್ರಿಂದ ವಿಶೇಷವಾದ ಫಲಗಳು ಸಿಗುತ್ತೆ. ಪ್ರದೋಷ ವ್ರತವನ್ನು ತ್ರಯೋದಶಿ ವ್ರತ ಅಂತಾನೂ ಕರೀತಾರೆ. ಪ್ರತಿ ತಿಂಗಳ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷದ ತ್ರಯೋದಶಿಯಂದು ಪ್ರದೋಷ ಪೂಜೆಯನ್ನು ಆಚರಿಸಬೇಕು. ಶುಕ್ಲ ಪಕ್ಷಕ್ಕಿಂತಲೂ ಕೃಷ್ಣ ಪಕ್ಷದ ಪ್ರದೋಷ ಪೂಜೆ ಅತಿ ಮುಖ್ಯವೆನಿಸುತ್ತೆ. ತ್ರಯೋದಶಿಯು ಸೂರ್ಯಾಸ್ತದ ನಂತರ ಮೂರು ಗಂಟೆಗಳ ಕಾಲ ಇರಬೇಕು. ಈ ವೇಳೆಯಲ್ಲಿ ಪೂಜೆಯನ್ನು ಮಾಡಿದ್ರೆ ನಮಗೆ ಹೆಚ್ಚಿನ ಫಲ ಸಿಗುತ್ತೆ. ಕೆಲವೊಂದು ಗ್ರಂಥಗಳ ಪ್ರಕಾರ ಈ ಸಮಯದಲ್ಲಿ ಸಂಪೂರ್ಣ ಶಿವ ಪರಿವಾರವು ಸಂತೋಷ ಸಂಭ್ರಮದಿಂದ ಕೂಡಿರುತ್ತದಂತೆ. ಇಂತಹ ವೇಳೆಯಲ್ಲಿ ಶಿವನನ್ನು ಅರ್ಚಿಸಿದರೆ ಬೇಡುವ ಎಲ್ಲ ವರಗಳನ್ನು ಶಿವ ದಯಪಾಲಿಸ್ತಾನೆ ಎಂಬ ನಂಬಿಕೆ. ಕಡಲೆಕಾಳಿನ ಖಾದ್ಯವನ್ನು ನೈವೇದ್ಯ ಮಾಡಬೇಕು ಶಿವನಿಗೆ. ಶಿವಾಷ್ಟೋತ್ತರದೊಂದಿಗೆ ಬಿಲ್ವಪತ್ರೆಯ ಪೂಜೆಯನ್ನು ಮಾಡಬೇಕು. ಬೆಲ್ಲ ಮತ್ತು ಉಪ್ಪನ್ನು ದಾನ ಮಾಡೋದ್ರಿಂದ ಅಪಮೃತ್ಯುವಿನ ಭಯ ಏನಾದರೂ ಕಾಡ್ತಾ ಇದ್ರೆ ಪರಿಹಾರವಾಗುತ್ತೆ. ಪ್ರದೋಷದ ಆಚರಣೆಗೆಂದು ವಿಶೇಷವಾದ ಮಂತ್ರ, ತಂತ್ರ, ವಿಧಿವಿಧಾನಗಳು ಯಾವುದೂ ಲಭ್ಯವಿಲ್ಲ. ಶಿವನಿಗೆ ಇಷ್ಟ ಎನಿಸುವ ರುದ್ರಪಾರಾಯಣ ಮಾಡಬೇಕು, ರುದ್ರಾಭಿಷೇಕವನ್ನು ಮಾಡಬೇಕು. ಹಾಗಾದರೆ ಪ್ರದೋಷ ಕಾಲ ಅಂದ್ರೇನು ಅಂತ ಮೊದಲು ತಿಳ್ಕೊಂಡ್ಬಿಡೋಣ. ಸೂರ್ಯಾಸ್ತದ ನಂತರ ಮತ್ತು ಆ ದಿನದ ರಾತ್ರಿ ಆಗಮನದ ಮೊದಲ ಸಮಯವನ್ನು ಪ್ರದೋಷ ಕಾಲ ಅಂತ ಕರೆಯಲಾಗುತ್ತೆ. ಈ ಸಮಯದಲ್ಲಿ ಶಿವನನ್ನ ಪೂಜೆ ಮಾಡಬೇಕು. ಈ ಉಪವಾಸವನ್ನ ಪ್ರಾಮಾಣಿಕ ಹೃದಯದಿಂದ ಆಚರಿಸೋದ್ರಿಂದ ವ್ಯಕ್ತಿ ಬಯಸಿದಂಥ ಎಲ್ಲ ವಸ್ತುಗಳು, ಆಸೆಗಳು ಈಡೇರುತ್ತೆ. ಶಾಸ್ತ್ರಗಳ ಪ್ರಕಾರ ಮಾಸದ ಎರಡು ಕಡೆ ತ್ರಯೋದಶಿ ತಿಥಿಯ ಸಂಜೆಯ ಸಮಯವನ್ನು ಪ್ರದೋಷ ಅಂತ ಕರೀತಾರೆ. ಪ್ರದೋಷದ ಸಮಯದಲ್ಲಿ ಸಾಕ್ಷಾತ್ ಶಿವ ಕೈಲಾಸ ಪರ್ವತದಲ್ಲಿರುವ ರಜತ ಭವನದಲ್ಲಿ ನೃತ್ಯ ಮಾಡ್ತಾನೆ ಎನ್ನುವ ನಂಬಿಕೆ. ಇದರಿಂದಾಗಿ ಜನರು ಶಿವನನ್ನ ಮೆಚ್ಚಿಸಲು ಈ ದಿನ ಪ್ರದೋಷ ವ್ರತವನ್ನು ಮಾಡ್ತಾರೆ. ಈ ವ್ರತವನ್ನು ಆಚರಿಸೋದ್ರಿಂದ ವ್ಯಕ್ತಿಯ ತೊಂದರೆಗಳು ಮತ್ತು ದೋಷಗಳು ನಿವಾರಣೆಯಾಗುತ್ತೆ. ಹಾಗೇನೇ ಪ್ರದೋಷ ವ್ರತವು ವಿವಿಧ ದಿನಗಳಿಗೆ ಅನುಗುಣವಾಗಿ ವಿಭಿನ್ನ ಮಹತ್ವವನ್ನು ಹೊಂದಿರುತ್ತೆ. ಈ ವ್ರತ ಬರುವ ದಿನಕ್ಕೆ ಅನುಗುಣವಾಗಿ ಅದರ ಹೆಸರು ಮತ್ತು ಮಹತ್ವವನ್ನು ಹೇಳಲಾಗುತ್ತೆ. ಹಾಗಾದರೆ ಭಾನುವಾರ ಬರುವಂಥ ಪ್ರದೋಷ ವ್ರತದ ಪೂಜೆಯ ಪ್ರಯೋಜನವನ್ನು ತಿಳ್ಕೊಳ್ಳೋಣ.
ಈ ಒಂದು ಭಾನುವಾರ ಬರುವಂತಹ ಪ್ರದೋಷ ವ್ರತವನ್ನು ರವಿ ಪ್ರದೋಷ ಅಂತ ಕರೀತಾರೆ. ರವಿ ಪ್ರದೋಷ ವ್ರತವನ್ನು ಆಚರಣೆ ಮಾಡೋದ್ರಿಂದ ವ್ಯಕ್ತಿಯ ದೀರ್ಘಾಯುಷ್ಯವು ವೃದ್ಧಿಯಾಗಿ ಉತ್ತಮ ಆರೋಗ್ಯವನ್ನು ಪಡೆದುಕೊಳ್ತಾನೆ. ಇನ್ನು ಸೋಮವಾರ ಸೋಮವಾರ ಬರುವಂತಹ ಪ್ರದೋಷ ವ್ರತದ ಹೆಸರು ಸೋಮ ಪ್ರದೋಷ. ಸೋಮವಾರ ಬರೋದ್ರಿಂದ ಇದನ್ನು ಸೋಮ ಪ್ರದೋಷ ಅಂತ ಕರೀತಾರೆ. ಚಂದ್ರ ಪ್ರದೋಷ ಅಂತಾನೂ ಕರೆಯಲಾಗುತ್ತೆ. ಈ ಪ್ರದೋಷ ವ್ರತವನ್ನು ಆಚರಿಸೋದ್ರಿಂದ ವ್ಯಕ್ತಿಯ ಎಲ್ಲ ಆಸೆ ಈಡೇರುತ್ತದೆ ಎನ್ನುವ ನಂಬಿಕೆ. ಇನ್ನು ಭೌಮ ಪ್ರದೋಷ. ಭೌಮ ಅಂದರೆ ಮಂಗಳವಾರ ಅಂತ. ಮಂಗಳವಾರ ಬರುವಂತಹ ವ್ರತವನ್ನು ಭೌಮ ಪ್ರದೋಷ ಅಂತ ಕರೆಯಲಾಗುತ್ತೆ. ಈ ದಿನ ಉಪವಾಸ ಆಚರಿಸೋದ್ರಿಂದ ಯಾವುದೇ ಒಂದು ರೋಗಗಳಿದ್ರೂ ಅದರಿಂದ ಮುಕ್ತಿ ಸಿಗುತ್ತದೆ. ಬುಧವಾರ ಬರುವಂಥ ಪ್ರದೋಷ ವ್ರತದ ಪ್ರಯೋಜನ. ಬುಧವಾರ ಬರುವಂತಹ ಪ್ರದೋಷವನ್ನು ಬುಧ ಪ್ರದೋಷ ಅಂತೀವಿ. ಇದನ್ನು ಆಚರಣೆ ಮಾಡೋದ್ರಿಂದ ಸಕಲ ರೀತಿಯ ಇಷ್ಟಾರ್ಥಗಳು ನಮಗೆ ಕೈಗೂಡುತ್ತೆ. ಇನ್ನು ಗುರುವಾರ ಬರುವ ಪ್ರದೋಷ. ಗುರುವಾರ ಕೂಡ ಕೆಲವೊಮ್ಮೆ ಪ್ರದೋಷ ವ್ರತವನ್ನು ಆಚರಣೆ ಮಾಡಲಾಗುತ್ತೆ. ಒಂದು ವೇಳೆ ನೀವು ಗುರುವಾರ ಬರುವ ಪ್ರದೋಷ ವ್ರತವೊಂದು ಉಪವಾಸವನ್ನು ಆಚರಿಸಿದ್ರೆ ನಿಮ್ಮ ಎಲ್ಲ ಶತ್ರುಗಳು ನಿಮ್ಮಿಂದ ದೂರ ಆಗ್ತಾರೆ. ಆ ದಿನವನ್ನು ಗುರು ಪ್ರದೋಷ ವ್ರತ ಅಂತ ಕರೆಯಲಾಗುತ್ತೆ. ಇನ್ನು ಶುಕ್ರವಾರ. ಶುಕ್ರವಾರದಂದು ಬರುವಂತಹ ವ್ರತವನ್ನು ಶುಕ್ರವಾರದ ಪ್ರದೋಷ ಪೂಜೆ ಅಂತ ಕರೆಯಲಾಗುತ್ತೆ. ಈ ಪೂಜೆ ಮಾಡೋದ್ರಿಂದ ಜೀವನದಲ್ಲಿ ಅದೃಷ್ಟ ವೃದ್ಧಿಯಾಗುತ್ತದೆ, ದಾಂಪತ್ಯ ಜೀವನದಲ್ಲಿ ಸುಖ ಶಾಂತಿ ನೆಲೆಯಾಗುತ್ತದೆ ಎನ್ನುವ ನಂಬಿಕೆ. ಇನ್ನು ಶನಿವಾರದ ಪ್ರದೋಷ ಪೂಜೆ. ಶನಿವಾರದ ಪ್ರದೋಷ ಉಪವಾಸವನ್ನು ಶನಿ ಪ್ರದೋಷ ಅಂತ ಕರೀತಾರೆ. ಜನರು ಈ ದಿನ ಸಂತಾನವನ್ನು ಪಡೆಯುವ ಬಯಕೆಯಿಂದ ಈ ಉಪವಾಸವನ್ನು ಆಚರಿಸ್ತಾರೆ. ಒಬ್ಬರ ಬಯಕೆಗಳನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಪ್ರದೋಷ ಉಪವಾಸವನ್ನು ಆಚರಿಸುವುದು ಖಂಡಿತವಾಗಿ ಫಲಿತಾಂಶ ನೀಡುತ್ತೆ. ಪುರಾಣಗಳ ಪ್ರಕಾರ ಒಂದು ಪ್ರದೋಷ ಉಪವಾಸದ ಫಲ ಎರಡು ಹಸುಗಳ ದಾನಕ್ಕೆ ಸಮ. ಈ ಉಪವಾಸದ ಮಹತ್ವವನ್ನು ವೇದಗಳ ಮಹಾನ್ ವಿದ್ವಾಂಸರು ಸೂತಾಜಿ ಗಂಗಾ ನದಿಯ ದಡದಲ್ಲಿರುವ ಶೌನಕಾದಿ ಋಷಿಗಳಿಗೆ ತಿಳಿಸಿದರು. ಕಲಿಯುಗದಲ್ಲಿ ಅಧರ್ಮವು ತಾಂಡವವಾಡಿದರೆ ಜನರು ಧರ್ಮದ ಹಾದಿಯನ್ನು ತೊರೆದು ಅನ್ಯಾಯದ ಹಾದಿಯಲ್ಲಿ ಸಾಕ್ತಾರೆ. ಆ ಸಮಯದಲ್ಲಿ ಪ್ರದೋಷ ವ್ರತವು ಉತ್ತಮ ಮಾಧ್ಯಮವಾಗುತ್ತೆ. ಶಿವನ ಆರಾಧನೆಯಿಂದ ಪಾಪ ಪರಿಹಾರವಾಗುತ್ತೆ ಅಂತ ಹೇಳ್ತಾರೆ. ದುಃಖಗಳನ್ನು ತೊಡೆದು ಹಾಕಲು ಈ ವ್ರತದ ಮಹತ್ವವನ್ನು ಈ ಹಿಂದೆ ಶಿವನ ಶಿವ ತಾಯಿ ಸತೀದೇವಿಗೆ ಹೇಳ್ತಾನೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ಪ್ರದೋಷ ಪೂಜೆ ಮಹತ್ವವೇನು, ಯಾವ ದಿನ ಬಂದರೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಯಾವ ಫಲ ನಮಗೆ ದೊರೆಯುತ್ತೆ ಅಂತ. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.